ಯುದ್ಧವನ್ನು ಗೆಲ್ಲೋಕೆ ಬಲ್ಲವನು ಕೈಕಟ್ಟಿ ಕೂರಬೇಕಾ? ಹೌದು, ಯುದ್ಧವನ್ನ ಗೆಲ್ತೀನಿ ಅನ್ನೋ ಚಾಕ ಚಕ್ಕಿತೆಗಳು ಇದ್ದಂತವನು, ಶಕ್ತಿ ಇದ್ದಂತವನು ಕೈ ಕಟ್ಟಿ ಕೂರ್ಬೇಕಾ? ಕೂತಿದಾರ್ ಕಣ್ರಿ ಇಲ್ಲಿ. ಯಾಕೆ ಅಂತ ಈ ಕತೆ ಹೇಳ್ತೀನಿ ನೋಡ್ರಿ. ಈ ಕತೆ ಇದೆಯಲ್ಲ, ತುಂಬಾ ಒಳ್ಳೆ ಕತೆ, ಎಲ್ಲೂ ಕೇಳಿಲ್ಲ ನಿಮಗೆ. ಆ ಕಥೆಯಲ್ಲಿ ಬರೋ ಪಾತ್ರಧಾರಿಗಳು ನೋಡ್ಬಿಟ್ರಿ ಬೇಗ. ಆ ಇವರೇ ಪಾತ್ರಧಾರಿಗಳು, ಇವರೆಲ್ಲ ಕೇವಲ ಕಾಲ್ಪನಿಕ, ನಿಜವಾದ ಪಾತ್ರಧಾರಿಗಳು ಯಾರು ಏನು ಎತ್ತ ಅಂತ ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಈ ಕತೆ ಎಲ್ಲೂ ಕೇಳಿಲ್ಲ, ಎಲ್ಲೂ ನೋಡಿಲ್ಲ ಬಿಡ್ರಿ ನೀವು. ನೀವು ನೋಡ್ರಕ್ ಚಾನ್ಸ್ ಇಲ್ಲ, ಕೇಳಿರೋಕ್ಕಂತಲೂ ಚಾನ್ಸ್ ಇಲ್ಲ. ಈ ಕತೆ ಹೇಳ್ತೀನಿ, ಎಲ್ಲರೂ ನೋಡಿದ್ರೆ ನೀವು ಬೇರೆಯವ್ರಿಗೆ ಹೇಳ್ಬೇಡಿ. ಹಾ ಹಾ ಈ ಕತೆ ಹೇಳ್ತೀನಿ ಈಗ ನೋಡಿ. ಒಂದು ದೇಶ, ಆ ದೇಶದಲ್ಲಿ ಜನಗಳಿದ್ದೇ ಇರ್ತಾರಲ್ವೇ, ಹಿಂಗೆ ನಮ್ಮಂಗೆ ದೇಶ ಸ್ವತಂತ್ರ ಬಂದಿರುತ್ತೆ. ಈ ಜನಗಳು ಇಲ್ಲೇನಾಗ್ಬಿಡುತ್ತೆ ಅಂದ್ರೆ, ಆ ದೇಶದಲ್ಲಿ ಒಂದಿಷ್ಟು ಜನಗಳನ್ನ ಕಾಪಾಡೋದಕ್ಕೆ ಒಂದಿಷ್ಟು ಗುಂಪುಗಳಾಗಿರ್ತವೆ. ಸೇನಾಧಿಪತಿಗಳು ಅಂತೀವಲ್ಲ, ಆ ರೀತಿ ಸೇನಾಧಿಪತಿಗಳು, ಲೀಡರ್ಗಳು ಆಗಿರ್ತಾರೆ. ನೋಡಿ ಇಲ್ಲಿ ಉದಾಹರಣೆಗೆ ಈ ಜನಗಳನ್ನ ಕಾಪಾಡೋದಕ್ಕೆ ಇದು ಈ ಚೀಲ ತುಂಬಾ ಇರೋಂಥ ಜನಗಳು, ತುಂಬಾ ಲಕ್ಷಾಂತರ ಜನಗಳು ತೋರ್ಸಕ್ಕಾಗಲ್ವಲ್ಲ, ಹಂಗಾಗಿ ಇದು ಪ್ರಾಪರ್ಟಿ ಬಳಸ್ಕೊಂಡಿದ್ದೀನಿ. ಈ ಜನಗಳನ್ನ ಕಾಪಾಡೋದಕ್ಕೆ ಒಬ್ಬ ಇರ್ತಾನೆ. ನೋಡಿ, ನಾನ್ ನಿಮ್ಮನ್ನ ಕಾಪಾಡ್ತೀನಿ, ನೋಡಿ ನಾನು ನಂಬಿ, ನೀವು ನಾನು ನಂಬಿ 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 ಅಂತೇಳಿ ನಂಬಿಸ್ತಾ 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 ಇರ್ತಾನೆ. ಯಾಕೆ ನಂಬಬೇಕು ಅಂದ್ರೆ, ನೋಡಿ ನಾನೆಲ್ಲ ನೋಡಿ ನೋಡಿ ನಾನು ನೋಡಿ ನಿನ್ ಕಲರ್ ಇದೀನಿ, ನಿನ್ ನಿನ್ ಜಾತಿನೇ ನಾನು ಅಂತೇಳಿ ಇವ್ನು ನಂಬಿಸ್ತಾ ಇರ್ತಾನೆ. ಇನ್ನು ಇಲ್ಲಿ ಬಂದ್ರೆ ಇವ್ರು ಅವ್ರಿಗಿಂತ ಒಂಚೂರು ಮೆಜಾರಿಟಿ ಕಮ್ಮಿ ಆಗ್ತಿರ್ತಾರೆ, ಜಾಸ್ತಿ ಆಗ್ತಿರ್ತಾರೆ ಅಷ್ಟೇ. ಇವ್ರು ಇದಾರಲ್ಲ, ಇವರು ಇವ್ರು ನಾನು ನಂಬಿ ನಾನು ನಂಬಿ ನಾನು ನೋಡಿಲಿ ನಾನು ನಿಮ್ ಧರ್ಮ ಕಾಪಾಡ್ತೀನಿ ಅಂತೇಳಿ ಇವ್ರು ಹಿಂಗಂತಿರ್ತಾರೆ. ಇನ್ನು ಇಲ್ಲಿ ಬಂದ್ಬಿಟ್ರೆ ಇವ್ರು ಇರ್ತಾರಲ್ಲ, ಇವರು ನೋಡ್ರಿ ನೋಡ್ರಿ ನಾವು ಮೂರ್ನಾಲ್ಕು ಜನ ಇದೀವಿ ನೋಡ್ರಿ, ನಾವೆಲ್ಲ ಒಂದೇ ಫ್ಯಾಮಿಲಿ, ನಾವು ನಿಮ್ಮನ್ನ ಕಾಪಾಡ್ತೀವಿ, ನಾವು ನಿಮ್ಮನ್ನ ಕಾಪಾಡ್ತೀವಿ, ನೋಡ್ರಿ ನಾವು ನಿಮ್ಮೂರೇ ಅಂತೇಳಿ ಇವರು ಒಂದಿಷ್ಟು ಜನನ ಸೈನ್ಯಾಧಿಪತಿಗಳು ಇವ್ರನ್ನ ಕನ್ವಿನ್ಸ್ ಮಾಡ್ತಾ ಇರ್ತಾರೆ. ಹಂಗೆ ಇಲ್ಲಿ ಬಂದ್ರೆ, ಏ ನೋಡಿ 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 ನಾವೆಲ್ಲ ಹೋರಾಟ ಮಾಡಿದೀವಿ ನೋಡಿ, ಮೈ ಕೈ ಪರ್ಚ್ಕೊಂಡು ತರ್ಚ್ಕೊಂಡು ಹೋರಾಟ ಮಾಡ್ಕೊಂಡು ಎಲ್ಲ ಶಕ್ತಿಶಾಲಿಯಾಗಿ ನಿಮ್ಮನ್ನೆಲ್ಲ ಕಾಪಾಡ್ತೀವಿ ಅಂತ ಇವ್ರೊಂದಿಷ್ಟು ಜನ ಕಾಪಾಡಕ್ಕೆ ಇವ್ರೊಂದಿಷ್ಟು ಜನ ಇರ್ತಾರೆ. ಇನ್ನು ಇಲ್ಲಿ ಬಂದ್ರೆ ನೋಡ್ರಿ ನಾವು ಇವ್ರಲ್ಲ, ಆದ್ರೂ ಕೂಡ ಪಕ್ಕದೂರರು ಪಕ್ಕದೂರು ನಾವು ನೋಡ್ರಿ ಎಷ್ಟು ಜನ ಮಾಡಿದೀವಿ ನೋಡ್ರಿ ನೋಡ್ರಿ, ಹಾ ನಿಮ್ಮೂರ್ನ ಎಷ್ಟು ಜನ ಮಾಡ್ತೀವಿ ಅಂತ ಇವ್ರು ಒಂದಿರ್ತಾರೆ. ಮತ್ತೆ ಇಲ್ಲೊಬ್ರು ಇರ್ತಾರೆ, ಇವರು ಒಬ್ಬರೇ ಇರ್ತಾರೆ. ಯಾಕೆ ಅಂತ ಕೇಳಿದ್ರೆ ಈ ಕಥೆಯಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೋಡ್ರಿ ಇಷ್ಟು ಜನ ನೋಡಿದೀರಾ, ನೋಡ್ರಿ ನೋಡ್ರಿ ಎಷ್ಟು ಜನ ಇದಾರೆ, ಆ ಇವ್ರ ಇಷ್ಟು ಇಷ್ಟೊಂದು ಜನನು ಕೂಡ ಇವ್ರನ್ನ ನಂಬೇಕಾ, ಇವ್ರನ್ನ ನಂಬೇಕಾ, ಈ ಸೇನಾಧಿಪತಿ ನಂಬೇಕಾ, ಈ ಸೇನಾಧಿಪತಿಗಳು ನಂಬೇಕಾ, ಇವ್ರನ್ನ ನಂಬೇಕಾ, ಇವ್ರನ್ನ ನಂಬೇಕಾ ಅಂತ ಇದ್ದಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಈ ಲೀಡರ್ಗಳಿದಾರಲ್ಲ ಇವರೆಲ್ಲನ, ಇವರೆಲ್ಲರೂ ಕೂಡ ಬಹಳ ಪ್ರಚಂಡರು, ಬಹಳ ವಿದ್ಯೆಯಲ್ಲಿ ನೈಪುಣ್ಯತೆ ಹೊಂದಿರ್ತಾರೆ. ಅದೇ ರೀತಿ ಇಲ್ಲೊಬ್ಬ ವ್ಯಕ್ತಿ ತುಂಬಾ ನೈಪುಣ್ಯತೆಯನ್ನ ಹೊಂದಿದ್ದು, ಆ ಆದ್ರೆ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತಿರ್ತಾರೆ. ಏನು ಅಂದ್ರೆ, ನೋಡ್ರಪ್ಪ ಈ ವ್ಯಕ್ತಿ ನೋಡ್ರಿ ಕರ್ಕೊಂಬಂದ್ಬಿಡೋಣ ಒಬ್ರೇ ಅಲ್ವಾ, ಈ ವ್ಯಕ್ತಿ ಏನ್ ಹೇಳ್ತಿರ್ತಾರೆ, ಇಲ್ಲಿ ಬಂದು ಹೇಳ್ತಾರೆ, ಇಲ್ಲಿ ಬಂದು ಹೇಳ್ತಾರೆ, ಇಲ್ಲಿ ಬಂದು ಹೇಳ್ತಾರೆ, ಈ ಜನಗಳ ಹತ್ರ ಬಂದು ನೋಡಿ ನೀವ್ ಹಿಂಗ್ ಮಾಡ್ತಾ ಇದೀರಲ್ಲ, ಹಿಂಗ್ ಮಾಡ್ಬೋದಲ್ಲ, ಹಂಗ್ ಮಾಡ್ಬೋದಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಯುದ್ಧ ನೀತಿ ಬಹಳ ಚೆನ್ನಾಗಿ ಹೇಳ್ತಾ ಇರ್ತಾರೆ. ಯುದ್ಧನೇ ಬೇಕಾ, ನಾವೆಲ್ಲ ಬದುಕೋದಿಕ್ಕೆ ಯುದ್ಧ ಬೇಕಾ, ಈ ಈ ರೀತಿ ಬದುಕ್ಬೋದಲ್ಲ, ಈ ರೀತಿ ನೀವು ಮಾಡ್ಬೋದಲ್ಲ ಅಂತ ಇವ್ರ ಹತ್ರ ಬಂದು ಹೇಳ್ತಾರೆ, ಇವ್ರ ಹತ್ರ ಬಂದು ಹೇಳ್ತಾರೆ. ಇವ್ರು ಹಿಂಗ್ ಹೇಳ್ತಿದ್ದಂತ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಇಲ್ಲಿಂದ ಒಬ್ರು ಬಂದು ಹಿಂಗ್ ಬಂದ್ಬಿಡ್ತಾರೆ, ಇಲ್ಲಿಂದನೂ ಒಂದಿಷ್ಟು ಜನ ಬಂದ್ಬಿಡ್ತಾರೆ, ಇಲ್ಲಿಂದನೂ ಒಂದಿಷ್ಟು ಜನ ಬಂದ್ಬಿಡ್ತಾರೆ, ಇಲ್ಲಿಂದನೂ ಒಂದಿಷ್ಟು ಜನ ಬಂದ್ಬಿಡ್ತಾರೆ, ಹಿಂಗೆ ಇಲ್ಲಿಂದನೂ ಒಂದಿಷ್ಟು ಜನ ಬಂದ್ಬಿಡ್ತಾರೆ. ಹಿಂಗ್ ಬರ್ತಿದ್ದಂಕಲೇ ಇಲ್ಲಿದ್ದರಿಗೆಲ್ಲ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ. ಅವ್ರೇನ್ ಮಾಡ್ತಾರೆ, ಈ ವ್ಯಕ್ತಿನ ಕರೆದು, ನೋಡಪ್ಪ ನೀನ್ ಬಾ, ನೀನು ನನ್ನ ಜೊತೆಗಿರು ಅಂತೇಳಿ ಇಲ್ಲಿ ಕರೀತಾರೆ. ಇಲ್ಲಪ್ಪ ಅಂತಾರೆ, ನೀನು ನನ್ನ ಜೊತೆಗಿರು, ನಿನಗೊಂದು ಏನಾರು ಒಂದು ಸ್ಥಾನಮಾನ ಕೊಡ್ತೀನಿ, ಮಂತ್ರಿ ಗಿಂತ್ರಿಗೆ ಏನಾರು ಮಾಡ್ತೀನಿ ಅಂತಾರಲ್ಲ ಇಲ್ಲಿ ನಮ್ಮ ಸ್ಥಳೀಯವಾಗಿ, ಹಂಗೆ ಇರು ಅಂತಾರೆ. ಇವ್ರಿಗೆ ಹೇಳ್ತಾರೆ, ಈ ವ್ಯಕ್ತಿ ಇಲ್ಲ ಅಂತ ಹಿಂಗೆ ಕೂತ್ಕೊಂಡ್ಬಿಡ್ತಾರೆ. ಅಂದ್ರೆ ಇಷ್ಟೆಲ್ಲ ಯುದ್ಧದ ಕೆಪಾಸಿಟಿ ಇದ್ರು ಕೂಡ ಈ ವ್ಯಕ್ತಿ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಯಾಕೆ ಹಿಂಗೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡಿದಾಗ ಈ ವ್ಯಕ್ತಿ ನಂಬಿ ಇವರೆಲ್ಲ ಬಂದಿರ್ತಾರಲ್ಲ, ಇವ್ರನ್ನ ನಾವು ಕೇಳ್ತೀವಿ ಏನ್ರಪ್ಪ ಅಂತ. ಆದಾಗ ಈ ವ್ಯಕ್ತಿ ಹೇಳ್ತಾರೆ, ನೋಡಿ ಇಷ್ಟು ವರ್ಷ ಇವ್ರನ್ನೆಲ್ಲ ನೋಡ್ಬಿಟ್ಟಿದೀನಿ, ಇವ್ರೇನು ದಬಾಕ್ಲಿಲ್ಲ, ನಮ್ಮನ್ನ ಕಾಪಾಡ್ಲಿಲ್ಲ, ಹಬ್ಬ ಉಣ್ಮೆಗೆ ಬಂದು ನಮ್ಮ ನಮ್ಮ ಹತ್ರನೇ ಚಂದ ವಸೂಲಿ ಮಾಡ್ಕೊಂಡು ಹೋಗ್ಬಿಟ್ರು, ಆ ಇವ್ರು ನಮ್ಮನ್ನ ಕಾಪಾಡ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಆಯ್ತು, ಈ ವ್ಯಕ್ತಿನ ಕೇಳ್ತೀನಿ, ನೀವ್ ಯಾಕಪ್ಪ ಹಿಂಗ್ ನಂಬ್ತಿದ್ದೀರ ಅಂತ. ನೋಡಿ ಇವ್ರೇನೋ ಹೇಳ್ತಾ ಇದಾರೆ, ಇವ್ರು ಹೇಳೋದ್ರಲ್ಲಿ ನಿಜ ಅನಿಸ್ತಾ ಇದೆ, ಇವ್ರನ್ನ ನಾನು ಅಂತಾರೆ. ಇದೇ ರೀತಿ ನೋಡಿದಾಗ ಇವ್ರನ್ನ ಕೇಳ್ತೀನಿ, ನೋಡ್ರಿ ಇಲ್ಲ ಈ ವ್ಯಕ್ತಿ ಹೇಳಿದ್ರು ಆ, ಇಲ್ಲಿ ನಮ್ಮನ್ನ ನಾವೇ ಕಾಪಾಡ್ಕೊಳ್ಳೋಂಥ ಶಕ್ತಿ ಇದೆ, ನಮ್ಮೊಳಗೆ ಹೆಂಗ್ ಯುದ್ಧ ಮಾಡಬೇಕು, ಹೆಂಗ್ ಇಲ್ಲಿ ಸ್ಕಿಲ್ ಇದೆ, ನಮ್ಮ ಹತ್ರ ಇರೋ ಶಕ್ತಿ ಏನು, ನಾವೆಲ್ಲರೂ ಸೇರಿ ಈ ದೇಶನ ಈ ನಮ್ಮ ರಾಜ್ಯನ ಹೆಂಗ್ ಉಳಿಸ್ಕೊಬೇಕು ಅಂತ ಇವ್ರು ಹೇಳ್ತಾ ಇದಾರೆ, ಹಂಗಾಗಿ ಅಂತೇಳಿ ಇವರೆಲ್ಲರೂ ಬರ್ತಾರೆ. ಹಿಂಗ್ ಬರ್ತಿದ್ದಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಏನ್ ಮಾಡ್ಬಿಡ್ತಾರೆ, ತಕ್ಷಣದಲ್ಲಿ ಇಲ್ಲ ನಾನು ಇಲ್ಲಿ ಮುಖ್ಯನೇ ಅಲ್ಲ, ನಾನಿಲ್ಲಿ ಸೇನಾಧಿಪತಿನೂ ಅಲ್ಲ, ನಾನಿಲ್ಲಿ ಲೀಡ್ರು ಅಲ್ಲ ಅಂತೇಳಿ ನಾನು ಈ ಜನಗಳ ಹತ್ರ ಈ ವಿಷಯನ ಹೇಳ್ತಾ ಇರ್ತೀನಿ ಅಂತೇಳಿ ಇದೇ ರೀತಿ ಬಂದು ಈ ಜನಗಳಿಗೆ ಈ ಜನಗಳಿಗೆ ಎಲ್ಲ ಜನಗಳಿಗೂ ಕೂಡ ವಿಷಯ ಮುಟ್ಸೋದ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲ ನನ್ನಿಂದನೇ ಇದೆಲ್ಲ ಆಗಲ್ಲ ಮತ್ತೆ ಅಂತೇಳಿ ಈ ವ್ಯಕ್ತಿ ಸುಮ್ಮನೆ ಆಗ್ಬಿಡ್ತಾರೆ. ಈ ವ್ಯಕ್ತಿ ಸುಮ್ಮನಾದ ತಕ್ಷಣನೇ ಇವ್ರು ಸುಮ್ಮನಿರ್ತಾರಾ? ಇಲ್ಲಿದಾರಲ್ಲ ಈ ವ್ಯಕ್ತಿಗಳು, ಇವ್ರು ಹೋಗಿ ಹೇಳ್ತಾರೆ ಇವ್ರ ಹತ್ರನ, ಇವ್ರು ಬಂದು ಇವ್ರ ಹತ್ರ ಹೇಳ್ತಾರೆ, ಇವ್ರು ಬಂದು ಇವ್ರ ಹತ್ರ ಹೇಳ್ತಾರೆ, ಹಿಂಗೆ ಎಲ್ಲರೂ ಹೋಗಿ ಇವ್ರ ಇವ್ರ ಹತ್ರ ಇವ್ರ ಇವ್ರ ಹತ್ರ ಹಿಂಗೆಲ್ಲ ಹೇಳ್ತಾರೆ. ಇಲ್ಲಿದ್ದ ಜನಗಳಿಗೆ ಏನಾಗುತ್ತೆ, ಸ್ವಲ್ಪ ದಿನಕ್ಕೆ ಇಲ್ಲ ಇವ್ರು ನಮ್ಮನ್ನ ಕಾಪಾಡಕ್ ಬಂದವರು, ಇಲ್ಲ ಇನ್ನೇನ್ ಮಾಡಕ್ ಬಂದಾರೆ ಅನ್ನೋದು ಗೊತ್ತಾಗಿ ನಮ್ಮೊಳಗಿರೋ ಶಕ್ತಿ ನಮಗೆ ಬೇಕಾದಷ್ಟಿದೆ, ಇವ್ರು ನಮ್ಮನ್ನ ಕಾಪಾಡಲ್ಲ ಅಂತೇಳಿ ಇವ್ರನ್ನ ಬಿಟ್ಟಾಕಿ ಇವರೆಲ್ಲರೂ ಕೂಡ ಒಂದಿಷ್ಟು ಬದಲಾವಣೆ ದಾರಿನ ಹಿಡಿತಾರೆ. ಇದು ಇದೇ ರೀತಿ ಇವರು ಕೂಡ ಬದಲಾವಣೆ ದಾರಿ ಹಿಡಿತಾರೆ, ಇವರು ಕೂಡ ಬದಲಾವಣೆ ದಾರಿ ಹಿಡಿತಾರೆ. ಎಲ್ಲರೂ ಏನ್ ಮಾಡ್ತಾರೆ, ಅಲ್ಲಿ ಹೋಗ್ತಾರೆ, ಎಲ್ಲರೂ ಅಲ್ಲಿಗೆ ಹೋಗ್ತಾರೆ, ಎಲ್ಲರೂ ಅಲ್ಲಿಗೆ ಹೋಗ್ತಾರೆ, ಎಲ್ಲರೂ ಇದೇ ರೀತಿ ಅಲ್ಲಿಗೆ ಹೋಗ್ತಾರೆ. ಜನಗಳು ಎಲ್ಲರೂ ಕೂಡ ಅದೇ ರೀತಿ ಇಲ್ಲಿಗೆ ಹೋಗಿ ನಮ್ ನಮ್ ಶಕ್ತಿ ಇಷ್ಟೊಂದಿದೆ, ನಾವು ಏನ್ ಬೇಕಾದ್ರೂ ಮಾಡ್ಬೋದು, ನಮಗೆ ಆ ಶಕ್ತಿ ಇದೆ ಅಂತೇಳಿ ಎಲ್ಲರೂ ಇಲ್ಲಿಗೆ ಹೋಗ್ತಾರೆ. ಒಂದು ದಿನ ಎಲ್ಲರೂ ಕೂಡ ಇದೇ ರೀತಿ ಇದೇ ರೀತಿ ಇದೇ ರೀತಿ ಬೇಕಾದಷ್ಟು ಜನ ಇದೇ ರೀತಿ ಬೇಕಾದಷ್ಟು ಜನ ಬಂದು ಒಂದಿಷ್ಟು ಸೈನಿಕರಾಗ್ತಾರೆ. ಅವರೇ ಈ ದೇಶನ ರಕ್ಷಿಸ್ತಾರೆ, ಅವ್ರ ಕೈಯಲ್ಲಿ ಇಷ್ಟೊಂದು ತಾಕತ್ತಿದೆ ಅಂತ ರಕ್ಷಿಸ್ತಾರೆ. ಅಂದ್ರೆ ಕೊನೆಗೆ ಹೇಗಾಗುತ್ತಪ್ಪ ಅಂದ್ರೆ, ಇಲ್ಲಿ ನೋಡಿ ಆ ವ್ಯಕ್ತಿ ಕಾಣದೇ ಇಲ್ಲ. ಇಷ್ಟೆಲ್ಲ ಹೇಳ್ದಂತ ವ್ಯಕ್ತಿ ಮರೆಯಲೆಲ್ಲೋ ಇರ್ತಾರೆ. ಅಂದ್ರೆ ಇದೇ ಆಗ್ಬೇಕಾಗಿದ್ದು. ಯುದ್ಧವನ್ನ ಗೆಲ್ಲೋಕ್ ಬಂದಂತ ವ್ಯಕ್ತಿ, ಯುದ್ಧವನ್ನ ಗೆಲ್ತೀನಿ, ಯುದ್ಧವನ್ನ ಮಾಡ್ತೀನಿ ಅನ್ನೋ ವ್ಯಕ್ತಿ ಎಲ್ಲರಲ್ಲೂ ಯುದ್ಧವನ್ನ ಗೆಲ್ಲುವಂತ ಹುಮ್ಮಸ್ ಕೊಡ್ತಾನೆ, ಎಲ್ಲರೂ ಕೂಡ ಯುದ್ಧ ಗೆಲ್ಲಬೇಕು ಅಂತ ತಾಕತ್ ಕೊಡ್ತಾನೆ. ಆ ವ್ಯಕ್ತಿ ಮರೆ ಹಾಕ್ತಾನೆ. ಅಂದ್ರೆ ಯುದ್ಧ ಅಂದ್ರೆ ಇದೇ ಅಲ್ವಾ? ನಾವ್ ಯಾಕ್ರಿ ಯುದ್ಧ ಮಾಡ್ಬೇಕು? ನಮ್ಮ ಹತ್ರ ಎಲ್ಲ ಇದೆ ನೋಡ್ರಿ, ನಮ್ಮ ಹತ್ರ ತಲೆ ಇದೆ. ಇದೆಷ್ಟೋ ಜನಕ್ಕೆ ಈ ಒಂದು ವಿಡಿಯೋ ತಲೆಯಿಂದ ಯೋಚನೆ ಮಾಡಿ ಅರ್ಥ ಆಗಲ್ಲ, ಇಲ್ಲಿಂದ ಯೋಚನೆ ಮಾಡಿ ಅರ್ಥ ಆಗುತ್ತೆ.
ಇದೇ ರೀತಿ ಇದೇ ರೀತಿ ಪರಿಸ್ಥಿತಿಗಳನ್ನ ನೀವು ಕಣ್ಣಾರೆ ನೋಡ್ತಾ ಇದ್ದೀರಾ. ಇಲ್ಲಿ ಒಬ್ಬ ಕಥಾನಾಯಕ ಹೇಗೆ ಯುದ್ಧವನ್ನ ಎಲ್ಲರೂ ಗೆಲ್ಲುವಂತೆ ಮಾಡಿದ್ನೋ ಅದೇ ರೀತಿ ಅದೇ ರೀತಿ ಇವತ್ತು prajaakeeya ಮಾಡ್ತಾ ಇದೆ. ಎಲ್ಲರೂ ಕೂಡ ಇದನ್ನ prajaakeeya ಲಿಂಕ್ ಮಾಡ್ಕೊಂಡು ಇವತ್ತಿನ ಕರ್ನಾಟಕದ ಪರಿಸ್ಥಿತಿನ ಹೋಲಿಸ್ಕೊಂಡು ನೋಡಿ, ಇಲ್ಲಿ ಯಾರು ಕೆಟ್ಟರಿಲ್ಲ, ಅವರೆಲ್ಲರೂ ಕೂಡ ನಿಮ್ಮನ್ನು ಯಾಮಾರಿಸ್ತಾ ಇದಾರೆ ಅಂದ್ರೆ ನೀವು ಯಾಮಾರ್ತಾ ಇದ್ದೀರಾ, ಅವ್ರದ್ದು ತಪ್ಪಿಲ್ಲ, ನಿಮ್ಮ ತಪ್ಪಿದೆ. ಎಲ್ಲ ಜನಗಳು ಕೂಡ ಒಂದು ದಿನ ಈ ಕಡೆ ಬರೋಂಥ ಚಾನ್ಸಸ್ ಇದೆ, ಬನ್ನಿ ಅಂತ ಹೇಳ್ತಾ, ಕತೆ ಇಷ್ಟ ಆಗಿದ್ರೆ ಬೇರೆಯವ್ರಿಗೆ ತಿಳಿಸಿ, ಕತೆ ಇಷ್ಟ ಆಗಿಲ್ಲ ಅಂದ್ರೆ ನೀವೇ ಇಟ್ಕೊಳ್ಳಿ ಫೋಲ್ಡರಲ್ಲಿ, ಜೋಪಾನವಾಗಿ ಇಟ್ಕೊಳ್ಳಿ, ಓಕೆನಾ? ಜೈ prajaakeeya.